ಪ್ರಿಯ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನೂ ತನ್ನ ಜೀವನದಲ್ಲಿ ಶ್ರೀಮಂತಿಕೆಯ ಕನಸು ಕಾಣುತ್ತಾನೆ. ಎಲ್ಲರೂ ಬಯಸುತ್ತಾರೆ ತಮ್ಮ ಬಳಿ ಅಪಾರ ಹಣವಿರಲಿ ಎಂದು, ಯಾವುದೇ ಕೊರತೆಯೇ ಅನುಭವಕ್ಕೆ ಬಾರದಂತೆ. ಆದರೆ ಕೇವಲ ಬಯಸಿದ್ದೇ ಹಣ ಸಿಗುತ್ತಿದ್ದರೆ ಈ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಬಡವನಿರುತ್ತಿರಲಿಲ್ಲ. ಲಕ್ಷಾಂತರ ಜನರು ದಿನರಾತ್ರಿ ಶ್ರಮಿಸುತ್ತಾರೆ, ಬೆವರನ್ನು ಸುರಿಸುತ್ತಾರೆ, ಕನಸುಗಳ ಹಿಂದೆ ಓಡಾಡುತ್ತಾರೆ. ಆದರೂ ಅವರ ಕೈ ಖಾಲಿ ಉಳಿಯುತ್ತದೆ. ಏಕೆ? ಬಹುಶಃ ಅವರು ಎಲ್ಲರಂತೆಯೇ ಯೋಚಿಸುತ್ತಾರೆ. ಸ್ನೇಹಿತರೆ, ಗೆಲುವು ಎಂದು ಗುಂಪಿನೊಂದಿಗೆ ಬರುವುದಿಲ್ಲ. ನಿಜವಾದ ಯಶಸ್ಸು ಸಿಗುವುದು ಗುಂಪಿನಿಂದ ಪ್ರತ್ಯೇಕವಾಗಿ ಯೋಚಿಸುವವರಿಗೆ. ಅವರ ದೃಷ್ಟಿಕೋನ ತಲೆಕೆಳಗಾಗಿರುತ್ತದೆ, ಆದರೆ ಅತ್ಯಂತ ಪರಿಣಾಮಕಾರಿ. ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಇಂತಹ ಒಬ್ಬ ವ್ಯಕ್ತಿ ಹುಟ್ಟಿದ್ದ. ಜಗತ್ತು ಅವನನ್ನು ಕೌಟಿಲ್ಯ ಅಥವಾ ಚಾಣಕ್ಯ ಎಂದು ಕರೆಯುತ್ತದೆ. ಆ ಕಾಲದಲ್ಲಿ ಅವನು ಬರೆದ ಗ್ರಂಥ ಅರ್ಥಶಾಸ್ತ್ರ ಇಂದಿಗೂ ಶ್ರೀಮಂತಿಕೆಯ ಕೀಲಿಯಾಗಿದೆ. ಆದರೆ ಆಸಕ್ತಿಕರ ವಿಷಯವೇನೆಂದರೆ ಅದಲ್ಲಿ ಹಣ ಸಂಪಾದನೆಯ ನೇರ ನಿಯಮಗಳಲ್ಲ, ತಲೆಕೆಳಗಾದ ನಿಯಮಗಳನ್ನು ಹೇಳಲಾಗಿದೆ. ಅಂತಹ ನಿಯಮಗಳನ್ನು ಪಾಲಿಸುವುದು ಎಲ್ಲರಿಗೂ ಸಾಧ್ಯವಲ್ಲ. ಆದರೆ ಯಾರು ಅರ್ಥ ಮಾಡಿಕೊಂಡರೋ ಅವನ ಬಳಿ ಹಣ ತಾನೇ ಓಡಿಬಂದು ಸೇರುತ್ತದೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಚಾಣಕ್ಯನ ಹತ್ತು ತಲೆಕೆಳಗಾದ ನಿಯಮಗಳನ್ನು ಹೇಳಲಿದ್ದೇನೆ. ಅದನ್ನು ಸರಿಯಾಗಿ ಅಳವಡಿಸಿಕೊಂಡರೆ ಜೀವಮಾನಕ್ಕೆ ಹಣ ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತದೆ. ಮತ್ತು ಹೌದು, ವಿಡಿಯೋದ ಕೊನೆಯಲ್ಲಿ ಸಿಗುವ ಒಂದು ಬೋನಸ್ ಫಾರ್ಮುಲಾ ಅತ್ಯಂತ ಶಕ್ತಿಶಾಲಿ. ಅದನ್ನು ಅಳವಡಿಸಿಕೊಂಡರೆ ನಿಮ್ಮ ಯೋಚನೆ, ಅದೃಷ್ಟ ಮತ್ತು ಜಗತ್ತೇ ಬದಲಾಯಿಸುತ್ತದೆ. ಆದ್ದರಿಂದ ಸ್ನೇಹಿತರೆ, ಸಿದ್ಧರಾಗಿ ಆ ಯೋಚನೆಗೆ. ಅದು ನಿಮ್ಮನ್ನು ಗುಂಪಿನಿಂದ ಪ್ರತ್ಯೇಕಗೊಳಿಸಿ ಯಶಸ್ಸಿನ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಅಲ್ಲಿ ತಲುಪುವ ಕನಸು ಎಲ್ಲರೂ ಕಾಣುತ್ತಾರೆ, ಆದರೆ ತಲುಪುವುದು ಕೇವಲ ಅವರೇ, ಚಾಣಕ್ಯನ ನೀತಿಯನ್ನು ಹೃದಯದಿಂದ ಅರ್ಥ ಮಾಡಿಕೊಂಡವರು. ಶುರು ಮಾಡೋಣ, ಬನ್ನಿ, ಪ್ರಯಾಣ ಆರಂಭಿಸೋಣ. ಒಂದು, ಹಣ ಸಂಪಾದಿಸಬೇಕಾದರೆ ಮೊದಲು ಹಣ ಬಿಟ್ಟುಕೊಡಲು ಕಲಿಯಿರಿ. ಹೌದು ಸ್ನೇಹಿತರೆ, ಇದು ಕೇಳಲು ವಿಚಿತ್ರವಾಗಿ ತೋರುತ್ತದೆ, ಆದರೆ ಇದೇ ಚಾಣಕ್ಯನ ಮೊದಲ ತಲೆಕೆಳಗಾದ ನಿಯಮ. ಅವರು ಹೇಳುತ್ತಾರೆ, ಯಾರು ಯಾವಾಗಲೂ ಹಣವನ್ನು ಹಿಡಿದುಕೊಂಡು ಕುಳಿತಿರುತ್ತಾರೋ ಅವರು ಅದನ್ನು ದೊಡ್ಡದಾಗಿ ಮಾಡಲಾರರು. ಏಕೆಂದರೆ ಹಣ ಹೆಚ್ಚಾಗುವುದು ಅದಕ್ಕೆ ಹರಿವು ಸಿಕ್ಕಾಗ, ಬೀಜದಂತೆ ಮಣ್ಣಿನಲ್ಲಿ ಬಿತ್ತಿದಾಗ. ಆದರೆ ನಾವು ಏನು ಮಾಡುತ್ತೇವೆ? ಎಲ್ಲೆಡೆ ಉಳಿತಾಯ, ಕಡಿತಗೊಳಿಸುವಿಕೆ, ಭಯ, ಖರ್ಚು ಮಾಡಬೇಡಿ, ರಿಸ್ಕ್ ತೆಗೆದುಕೊಳ್ಳಬೇಡಿ, ಸುರಕ್ಷಿತವಾಗಿರಿ. ಆದರೆ ಚಾಣಕ್ಯ ಹೇಳುತ್ತಾರೆ, ನಿಜವಾಗಿ ದೊಡ್ಡದಾಗಬೇಕಾದರೆ ಹೂಡಿಕೆ ಮಾಡಲು ಕಲಿಯಿರಿ. ನಿಮ್ಮ ಕನಸುಗಳಲ್ಲಿ, ಕೆಲಸದಲ್ಲಿ, ಐಡಿಯಾಗಳಲ್ಲಿ. ಯೋಚಿಸಿ, ಒಬ್ಬ ವ್ಯಕ್ತಿ ಪ್ರತಿದಿನ ಚಹಾ ಮಾರುತ್ತಾನೆ ಮತ್ತು ಪ್ರತಿ ತಿಂಗಳು ಎರಡು ಸಾವಿರ ಉಳಿತಾಯ ಮಾಡುತ್ತಾನೆ. ಆದರೆ ಅದೇ ಎರಡು ಸಾವಿರವನ್ನು ಒಳ್ಳೆಯ ಥೀಯಾ, ಬ್ಯಾನರ್ ಅಥವಾ ಎಕ್ಸ್ಟ್ರಾ ಸಹಾಯಕನ ಮೇಲೆ ಹಾಕಿದರೆ ಅವನ ಲಾಭ ಐದು ಪಟ್ಟು ಹೆಚ್ಚಾಗಬಹುದಿತ್ತು.
ಹಣವನ್ನು ಡಬ್ಬದಲ್ಲಿಟ್ಟರೆ ಅದು ಕೊಳೆಯುತ್ತದೆ, ಆದರೆ ನೆಲದಲ್ಲಿ ಹಾಕಿದರೆ ಮರವಾಗುತ್ತದೆ. ರಿಯಲ್ ಲೈಫ್ ಟಿಪ್: ನಿಮ್ಮ ಬಳಿ ಇಂದು ಹತ್ತು ಸಾವಿರ ರೂಪಾಯಿ ಇದ್ದರೂ ಅದನ್ನು ಹೇಗೆ ಗುಣಿಸಬಹುದು ಎಂದು ಯೋಚಿಸಿ. ಕಲಿಕೆಯಲ್ಲಿ, ಮಾರ್ಕೆಟಿಂಗ್ನಲ್ಲಿ, ಟೂಲ್ಸ್ನಲ್ಲಿ ಹಾಕಿ. ಉಳಿತಾಯವಲ್ಲ, ತಂತ್ರಾತ್ಮಕ ಖರ್ಚೇ ನಿಜವಾದ ಶ್ರೀಮಂತಿಕೆಯ ದಾರಿ. ಎರಡು, ಹೆಚ್ಚು ಕೆಲಸ ಮಾಡಿದರೆ ಬಡವರೇ ಉಳಿಯುವಿರಿ. ಇದು ಪೂರ್ತಿ ತಲೆಕೆಳಗಾಗಲ್ವೇ? ಬಾಲ್ಯದಿಂದಲೇ ನಮಗೆ ಕಲಿಸಿದ್ದು ಶ್ರಮವೇ ಯಶಸ್ಸಿನ ಕೀಲಿ ಎಂದು. ದಿನರಾತ್ರಿ ಕೆಲಸ ಮಾಡಿ, ಬೆವರನ್ನು ಸುರಿಸಿ, ಕನಸುಗಳ ಹಿಂದೆ ಓಡಾಡುತ್ತಾ. ಆದರೆ ಚಾಣಕ್ಯ ಹೇಳುತ್ತಾರೆ, ಕೆಲಸ ಮಾಡಬೇಡಿ, ಕೆಲಸ ಮಾಡಿಸಿ. ಏಕೆ? ಒಂದು ಸಮಯ ಬರುತ್ತದೆ, ನೀವು ಕಾರ್ಮಿಕನಲ್ಲ, ಮಾಸ್ಟರ್ಮೈಂಡ್ ಆಗಬೇಕು. ನೀವು ಪ್ರತಿಯೊಂದು ಸಣ್ಣ ದೊಡ್ಡ ಕೆಲಸವನ್ನು ಸ್ವತಃ ಮಾಡುತ್ತಿದ್ದರೆ ನೀವು ಬಿಸಿನೆಸ್ ಮಾಡುತ್ತಿಲ್ಲ, ಕೇವಲ ಒಬ್ಬ ವ್ಯಕ್ತಿಯ ಫ್ಯಾಕ್ಟರಿ ನಡೆಸುತ್ತಿದ್ದೀರಾ. ಚಾಣಕ್ಯ ಚಂದ್ರಗುಪ್ತನಿಗೆ ಕಲಿಸಿದ್ದು, ರಾಜ ಎಂದು ತಾನೇ ಖಡ್ಗ ಎತ್ತುವುದಿಲ್ಲ, ಅವನು ಸೇನೆಯನ್ನು ನಿರ್ಮಿಸುತ್ತಾನೆ. ಹಣ ಸಂಪಾದಿಸಬೇಕಾದವನು ಅದೇ ಮಾಡಬೇಕು. ಸಿಸ್ಟಮ್ ನಿರ್ಮಿಸಿ, ತಂಡ ನಿರ್ಮಿಸಿ, ಡೆಲಿಗೇಷನ್ ಕಲಿಯಿರಿ. ರಿಯಲ್ ಲೈಫ್ ಟಿಪ್: ನೀವು ಯಾವುದೇ ಸೇವೆ ಅಥವಾ ಪ್ರಾಡಕ್ಟ್ ಮಾರುತ್ತಿದ್ದರೆ ಸ್ವತಃ ಪ್ರಶ್ನಿಸಿಕೊಳ್ಳಿ, ಇದನ್ನು ಆಟೋಮೇಟ್ ಮಾಡಬಹುದೇ? ಯಾವುದಾದರೂ ಅಸಿಸ್ಟೆಂಟ್ ಅಥವಾ ಟೂಲ್ ಸಹಾಯ ಮಾಡಬಹುದೇ? ನನ್ನ ಸಮಯ ಮತ್ತು ಶಕ್ತಿಯನ್ನು ಎಲ್ಲಿ ಉಳಿತಾಯ ಮಾಡಬಹುದು? ನೆನಪಿರಲಿ, ಹಣದ ಹಿಂದೆ ಓಡಿದರೆ ಹಣ ಬರುವುದಿಲ್ಲ, ಸಿಸ್ಟಮ್ ನಿರ್ಮಿಸಿದರೆ ಹಣ ತಾನೇ ನಡೆದು ಬಂದು ಸೇರುತ್ತದೆ. ಮೂರು, ಮೊದಲು ಹೆಸರು ಮಾಡಿ, ನಂತರ ಬೆಲೆ ತಾನೇ ಬರುತ್ತದೆ. ಇಂದು ಜನರು ಹೇಳುತ್ತಾರೆ, ಹಣದ ಹಿಂದೆ ಓಡಿ. ಆದರೆ ಚಾಣಕ್ಯ ಹೇಳುತ್ತಾರೆ, ಗುರುತಿನ ಹಿಂದೆ ಓಡಿ. ಏಕೆಂದರೆ ನಿಮ್ಮ ಹೆಸರು ಮಾಡಿದಾಗ ಹಣ ಬಾಗಿಲು ಬಡಿಯುತ್ತದೆ. ಜಗತ್ತು ಕೇವಲ ಅವರನ್ನೇ ನೆನಪಿಟ್ಟುಕೊಳ್ಳುತ್ತದೆ, ಪ್ರತಿಷ್ಠೆ ಮತ್ತು ಗುರುತು ಇದ್ದವರನ್ನು. ಯೋಚಿಸಿ, ಮಾರುಕಟ್ಟೆಯಲ್ಲಿ ಎರಡು ಅಂಗಡಿಗಳಿವೆ. ಒಂದು ಹೊಸದು ಮತ್ತು ಅಪರಿಚಿತ, ಎರಡನೆಯದು ಎಲ್ಲರಿಗೂ ಪರಿಚಿತ. ನೀವು ಎಲ್ಲಿಗೆ ಹೋಗುತ್ತೀರಿ? ಗುರುತು ಎಂದರೆ ಜನರ ಹೃದಯದಲ್ಲಿ ಸ್ಥಾನ ಮಾಡಿಕೊಳ್ಳುವುದು, ಅವರ ನಂಬಿಕೆಯಲ್ಲಿ ಇಳಿಯುವುದು. ಅದು ಸಾಧ್ಯವಾಗುವುದು ಅವಿಶ್ರಾಂತವಾಗಿ ಮೌಲ್ಯ ನೀಡಿದಾಗ, ಪ್ರಾಮಾಣಿಕತೆಯಿಂದ, ಪೂರ್ಣ ಹೃದಯದಿಂದ. ರಿಯಲ್ ಲೈಫ್ ಟಿಪ್: ಇಂದಿನ ಯುಗ ಪರ್ಸನಲ್ ಬ್ರ್ಯಾಂಡಿಂಗ್ನದು. ಸೋಷಿಯಲ್ ಮೀಡಿಯಾ, ಸ್ಥಳೀಯ ಮಾರ್ಕೆಟ್ ಅಥವಾ ಸಣ್ಣ ಮೊಹಲ್ಲ, ಎಲ್ಲೆಡೆ ನಿಮ್ಮ ಕೆಲಸವನ್ನು ಮಾತನಾಡಿಸಿ. ಜನರಿಗೆ ಹೇಳಿ, ನೀವು ಯಾರು, ಏನು ಮಾಡಬಲ್ಲಿರಿ, ಅವರು ನಿಮ್ಮನ್ನು ಏಕೆ ಆಯ್ಕೆ ಮಾಡಬೇಕು. ನಿಮ್ಮ ಹೆಸರು ಮಾಡಿದಾಗ ಬೆಲೆಯನ್ನು ಯಾರೂ ಕೇಳುವುದಿಲ್ಲ, ಅವರು ಕಣ್ಣು ಮುಚ್ಚಿ ನಿಮ್ಮನ್ನು ಆಯ್ಕೆ ಮಾಡುತ್ತಾರೆ. ನಾಲ್ಕು, ಹಣ ಸಂಪಾದಿಸಬೇಕಾದರೆ ಮೊದಲು ಭಯವನ್ನು ಕೊಲ್ಲಿರಿ. ಇದು ಮರೆಮಾಚಿದ ಶತ್ರು, ನಿಮ್ಮ ಪ್ರತಿ ಕನಸನ್ನು ರಹಸ್ಯವಾಗಿ ತಿನ್ನುತ್ತದೆ, ಹಾರಲು ಪ್ರಯತ್ನಿಸದಂತೆ ತಡೆಯುತ್ತದೆ. ಚಾಣಕ್ಯ ಸ್ಪಷ್ಟವಾಗಿ ಹೇಳುತ್ತಾರೆ, ಭಯಕ್ಕೆ ಬಂಧಿತನಾದ ವ್ಯಕ್ತಿ ಎತ್ತರಕ್ಕೆ ತಲುಪುವ ಮೊದಲೇ ಬೀಳುತ್ತಾನೆ. ಭಯ ನಿಮ್ಮನ್ನು ಸಣ್ಣದಾಗಿ ಯೋಚಿಸುವಂತೆ ಒತ್ತಾಯಿಸುತ್ತದೆ, ಕಂಫರ್ಟ್ ಝೋನ್ನಲ್ಲಿ ಕುಳ್ಳಿಸುತ್ತದೆ. ಅಲ್ಲಿ ಅಪಾಯವಿಲ್ಲ, ಆದರೆ ಪ್ರಗತಿಯೂ ಇಲ್ಲ. ಅತಿದೊಡ್ಡ ಸತ್ಯ, ಭಯ ನಿಮ್ಮನ್ನು ಜೀವನ ಬದಲಾಯಿಸಬಲ್ಲ ನಿರ್ಧಾರಗಳಿಂದ ತಡೆಯುತ್ತದೆ. ಚಾಣಕ್ಯ ಹೇಳುತ್ತಾರೆ, ರಿಸ್ಕ್ ತೆಗೆದುಕೊಳ್ಳದವನು ಯಾವಾಗಲೂ ಬೇರೊಬ್ಬರ ಕನಸುಗಳನ್ನು ಪೂರೈಸುವಲ್ಲಿ ಜೀವನ ಕಳೆದುಕೊಳ್ಳುತ್ತಾನೆ. ಆದರೆ ಗಮನಿಸಿ, ಈ ರಿಸ್ಕ್ ಮೂರ್ಖತನವಲ್ಲ, ಯೋಚಿಸಿ ತೆಗೆದುಕೊಂಡ ಧೈರ್ಯಶಾಲಿ ನಿರ್ಧಾರ.
ರಿಯಲ್ ಲೈಫ್ ಟಿಪ್: ಪ್ರತಿ ತಿಂಗಳು ಸ್ವತಃ ಒಂದು ಹೊಸ ಭಯಕ್ಕೆ ಎದುರಾಗುವ ಸವಾಲು ಕೊಡಿ. ಹೊಸ ಸ್ಕಿಲ್ ಕಲಿಯಿರಿ, ವಿಡಿಯೋ ಮಾಡಿ, ಜನರ ಮುಂದೆ ಮಾತನಾಡಿ ಅಥವಾ ಸಣ್ಣ ಬಿಸಿನೆಸ್ ಶುರು ಮಾಡಿ. ಯಾವುದರಿಂದ ಅತಿ ಹೆಚ್ಚು ಭಯವೋ ಅದೇ ಬಾಗಿಲು ನಿಮ್ಮ ಮುಂದಿನ ಹಂತಕ್ಕೆ. ಐದು, ಎಲ್ಲರೂ ಮಾಡುತ್ತಿದ್ದರೆ ನೀವು ಮಾಡಬೇಡಿ. ಗುಂಪು ಜಗತ್ತಿನ ಅತೀ ಆರಾಮದಾಯಕ ಪ್ರದೇಶ, ಆದರೆ ಅತೀ ಅಪಾಯಕಾರಿ ಕೂಡ. ಜನರು ಎಲ್ಲರೂ ಮಾಡುತ್ತಿರುವುದನ್ನೇ ಮಾಡುತ್ತಾರೆ, ಏಕೆಂದರೆ ಅಲ್ಲಿ ಸುರಕ್ಷಿತವನಿಸುತ್ತದೆ. ಆದರೆ ಚಾಣಕ್ಯ ಹೇಳುತ್ತಾರೆ, ಎಲ್ಲರೂ ಒಂದು ದಿಕ್ಕಿನಲ್ಲಿ ಹೋಗುತ್ತಿದ್ದರೆ ನಿಜವಾದ ಖಜಾನೆ ಮತ್ತೊಂದು ದಿಕ್ಕಿನಲ್ಲಿ ಮರೆಯಾಗಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಗುಂಪು ಎಂದೂ ಇತಿಹಾಸ ನಿರ್ಮಿಸುವುದಿಲ್ಲ, ಕೇವಲ ಪುನರಾವರ್ತಿಸುತ್ತದೆ. ಯಶಸ್ಸು ಅಲ್ಲಿರುತ್ತದೆ, ಬೇರೆಯವರು ನೋಡಲು ಭಯಪಡುವಲ್ಲಿ. ಪ್ರತ್ಯೇಕವಾಗಿ ಯೋಚಿಸುವವನು ಪ್ರತ್ಯೇಕವಾಗಿ ಕಾಣುತ್ತಾನೆ ಮತ್ತು ನಾಯಕನಾಗುತ್ತಾನೆ. ರಿಯಲ್ ಲೈಫ್ ಟಿಪ್: ಯಾವುದೇ ಹೊಸ ಟ್ರೆಂಡ್ ನೋಡಿದಾಗ ಮೊದಲು ಪ್ರಶ್ನಿಸಿಕೊಳ್ಳಿ, ಇದರಲ್ಲಿ ನಾನು ಏನಾದರೂ ಪ್ರತ್ಯೇಕ, ಹೊಸದು, ವಿಶೇಷ ಸೇರಿಸಬಹುದೇ? ಹೌದು ಎಂದರೆ ಧುಮುಕಿ, ಇಲ್ಲದಿದ್ದರೆ ಗುಂಪಿನಿಂದ ದೂರವಿರಿ. ನಿಜವಾದ ನಾಯಕತ್ವ ಗುಂಪಿನಿಂದ ಪ್ರತ್ಯೇಕ ದಿಕ್ಕಿನಲ್ಲಿ ನಡೆಯುತ್ತದೆ.
ಹತ್ತು ನಿಯಮಗಳಿಗೆ ಆರನೇ ನಿಯಮ: ಹಣ ತಿಜೋರಿಯಲ್ಲಿ ಅಲ್ಲ, ಹರಿವಿನಲ್ಲಿ ಬೆಳೆಯುತ್ತದೆ. ಜನರು ಹಣವನ್ನು ಕೂಡಿಸ್ತಾರೆ, ತಿಜೋರಿಯಲ್ಲಿ ಮುಚ್ಚಿಡ್ತಾರೆ, ಕೊನೆಯಾಗಬಾರದೆಂದು ಭಯಪಡ್ತಾರೆ. ಆದ್ರೆ ಚಾಣಕ್ಯ ಹೇಳ್ತಾರೆ, ಧನವನ್ನು ತಡೆಯುವವನು ತನ್ನ ಸಮೃದ್ಧಿಯ ನದಿಗಳನ್ನು ಒಣಗಿಸುತ್ತಾನೆ. ಹಣ ನದಿಯಂತೆ ಹರಿಯುತ್ತಿರುವವರೆಗೆ ಎಲ್ಲೆಡೆ ಹರಡುತ್ತದೆ. ತಡೆದೊಡ್ಡಿದ್ದರೆ ಕೊಳೆಯಲಾರಂಭಿಸುತ್ತದೆ ಮತ್ತು ನಿಮ್ಮ ಕನಸುಗಳನ್ನು. ಆದ್ರೆ ಇದರ ಅರ್ಥ ಅನಾವಶ್ಯಕ ಖರ್ಚಲ್ಲ. ಹಣವನ್ನು ಅಲ್ಲಿಗೆ ಹರಿಸಿ, ಅದು ಅಲೆಯಾಗಿ ಹಿಂತಿರುಗುವಂತೆ. ರಿಯಲ್ ಲೈಫ್ ಟಿಪ್: ಹಣವನ್ನು ಬ್ಯಾಂಕ್ನಲ್ಲಿ ಮಲಗಿಸಬೇಡಿ. ಕೆಲಸಕ್ಕೆ ಹಾಕಿ, ಸ್ಕಿಲ್ ಕಲಿಕೆಯಲ್ಲಿ, ಮಾರ್ಕೆಟಿಂಗ್ನಲ್ಲಿ, ಬಿಸ್ನೆಸ್ ಬೆಳವಣಿಗೆಯಲ್ಲಿ. ಹಣವನ್ನು ಓಡಿಸಲು ಕಲಿತಾಗ ಅದು ನಿಮ್ಮ ಹಿಂದೆ ಓಡುತ್ತದೆ. ಏಳನೇ ನಿಯಮ: ಶ್ರೀಮಂತನಾಗಬೇಕಾದರೆ ಮೊದಲು ನಿಮ್ಮ ಸಮಯದ ಒಡೆಯನಾಗಿರಿ. ಪ್ರತಿಯೊಬ್ಬರ ಬಳಿಯೂ ಇಪ್ಪತ್ನಾಲ್ಕು ಗಂಟೆಗಳಿವೆ. ವ್ಯತ್ಯಾಸ ಕೇವಲ ಇಷ್ಟು: ಯಾರೋ ಆ ಇಪ್ಪತ್ನಾಲ್ಕು ಗಂಟೆಗಳ ಒಡೆಯರು, ಯಾರೋ ಗುಲಾಮರು. ಚಾಣಕ್ಯ ಹೇಳ್ತಾರೆ, ಸಮಯವೇ ಅತಿದೊಡ್ಡ ಧನ. ಅದನ್ನು ವ್ಯರ್ಥ ಮಾಡುವವನು ಎಷ್ಟೇ ಸಂಪಾದಿಸಿದರೂ ನಿಜವಾದ ಶ್ರೀಮಂತಿಕೆಯನ್ನು ಮುಟ್ಟಲಾರನು. ನಿಮ್ಮ ದಿನ ಸ್ಕ್ರಾಲಿಂಗ್, ನೋಟಿಫಿಕೇಶನ್ಗಳು, ಗಾಸಿಪ್ ಮತ್ತು ಟೈಂಪಾಸ್ನಲ್ಲಿ ಕಳೆಯುತ್ತಿದ್ದರೆ ಹಣ ಕೇವಲ ಕನಸಾಗಿ ಉಳಿಯುತ್ತದೆ. ತನ್ನ ಸಮಯವನ್ನು ಜಗತ್ತಿಗೆ ಒಪ್ಪಿಸುವವನು ಎಂದೂ ಸಾಮ್ರಾಜ್ಯ ನಿರ್ಮಿಸಲಾರನು. ರಿಯಲ್ ಲೈಫ್ ಟಿಪ್: ಪ್ರತಿ ಬೆಳಗ್ಗೆ ಎದ್ದು ದಿನದ ಬ್ಲೂ ಪ್ರಿಂಟ್ ರಚಿಸಿ. ಮೂರು ಕೆಲಸಗಳನ್ನು ಬರೆಯಿರಿ. ಅದು ನಿಮ್ಮನ್ನು ಶ್ರೀಮಂತಿಕೆಯ ಕಡೆಗೆ ಕೊಂಡೊಯ್ಯುವಂತಾವು. ಮೊದಲು ಆ ಕೆಲಸಗಳನ್ನು ಮಾಡಿ, ನಿಮ್ಮದೇ ಆದವು, ಬೇರೊಬ್ಬರ ಸೂಚನೆಯ ಮೇಲೆ ಅಲ್ಲ. ತನ್ನ ಸಮಯದ ಒಡೆಯನಾದವನು ಮುಂದಿನ ಭವಿಷ್ಯದ ಚಕ್ರವರ್ತಿಯಾಗುತ್ತಾನೆ. ಎಂಟನೇ ನಿಯಮ: ಹಣ ಸಂಪಾದಿಸಲು ಜನರನ್ನು ಸೇರಿಸಿ, ಒಡೆಯಬೇಡಿ. ಈ ಯುಗದಲ್ಲಿ ಜನರು ಯೋಚಿಸ್ತಾರೆ, ಬೇರೆಯವರನ್ನು ಹಿಂದೆ ಬಿಟ್ರೆ ಮಾತ್ರ ಮುಂದೆ ಹೋಗುತ್ತೇವೆ ಅಂತ. ಆದರೆ ಚಾಣಕ್ಯ ಹೇಳ್ತಾರೆ, ಬೇರೆಯವರನ್ನು ಕೀಳಾಗಿ ತೋರಿಸಿ ಮೇಲೆ ಹೋಗಬಯಸುವವನು ಎಂದೂ ದೊಡ್ಡವನಾಗಲಾರನು. ಸತ್ಯ.
ಹಣ ಪ್ರಾಡಕ್ಟ್ನಿಂದಲ್ಲ, ಸಂಬಂಧಗಳಿಂದ ಮಾಡ್ತದೆ. ನಿಮ್ಮ ನೆಟ್ವರ್ಕೇ ನಿಮ್ಮ ನೆಟ್ವರ್ತ್. ಜನರನ್ನು ಸೇರಿಸುವವನು ಸೇತುವೆಯಾಗುತ್ತಾನೆ, ಅದರ ಮೇಲೆ ಯಶಸ್ಸು ತಾನೇ ನಡೆದು ಬರುತ್ತದೆ. ರಿಯಲ್ ಲೈಫ್ ಟಿಪ್: ಕ್ಲೈಂಟ್ಗಳೊಂದಿಗೆ ಸಂಬಂಧ ಬೆಳೆಸಿ, ಉದ್ಯೋಗಿಗಳನ್ನು ಕುಟುಂಬವೆಂದು ಭಾವಿಸಿ, ಗ್ರಾಹಕನನ್ನು ಖರೀದಿದಾರನಲ್ಲ, ನಂಬಿಕೆಯೆಂದು ಭಾವಿಸಿ. ಜನರ ಹೃದಯ ಗೆದ್ದವನು ಮಾರುಕಟ್ಟೆಯನ್ನು ಗೆಲ್ಲುತ್ತಾನೆ. ಒಂಬತ್ತನೇ ನಿಯಮ: ಹಣ ಸಂಪಾದಿಸಲು ಬಾರಿ ಬಾರಿ ಸೋಲಲು ಕಲಿಯಿರಿ. ನಮಗೆ ಸೋಲಿನ ಭಯ. ಒಮ್ಮೆ ಫೇಲಾದರೆ ಮನಸ್ಸು ಕುಗ್ಗುತ್ತದೆ. ಆದರೆ ಚಾಣಕ್ಯ ಹೇಳುತ್ತಾರೆ, ಬಾರಿ ಬಾರಿ ಬೀಳುವುದಕ್ಕೆ ಭಯಪಡದವನು ಅಂತಿಮವಾಗಿ ಅತಿ ಎತ್ತರದಲ್ಲಿ ನಿಲ್ಲುತ್ತಾನೆ. ಜಗತ್ತಿನ ಅತಿ ಶ್ರೀಮಂತರು ದೊಡ್ಡದನ್ನು ಮಾಡಿದಕ್ಕಲ್ಲ, ಪ್ರತಿ ಬೀಳುವಿಕೆಯ ನಂತರ ಎದ್ದು ನಿಲ್ಲುವ ಧೈರ್ಯಕ್ಕಾಗಿ ಶ್ರೀಮಂತರಾದರು. ಪ್ರತಿ ಸೋಲು ಹೊಸದಾರಿ ತೋರಿಸ್ತದೆ, ಕಲಿಯಲು ಸಿದ್ಧರಿದ್ದರೆ. ರಿಯಲ್ ಲೈಫ್ ಟಿಪ್: ಯಾವುದೇ ಐಡಿಯಾ ಫೇಲ್ ಆದರೆ ಅಂತ್ಯವೆಂದು ಭಾವಿಸಬೇಡಿ, ಫೀಡ್ಬ್ಯಾಕ್ ಎಂದು ಭಾವಿಸಿ. ಬಾರಿ ಬಾರಿ ಪ್ರಯತ್ನಿಸಿ, ಪ್ರತಿ ಬಾರಿ ಉತ್ತಮ ಯೋಚನೆಯೊಂದಿಗೆ. ಸೋಲು ಭಯಂಕರವಾದಾಗ ಅದು ನಿಮ್ಮನ್ನು ನಿಲ್ಲಿಸುತ್ತದೆ. ಹತ್ತನೇ ನಿಯಮ: ಹಣ ಸಂಪಾದಿಸಬೇಕಾದರೆ ಮೊದಲು ಸ್ವತಃ ನಿಯಂತ್ರಿಸಿಕೊಳ್ಳಿ. ಚಾಣಕ್ಯ ಹೇಳುತ್ತಾರೆ, ಮನಸ್ಸು ಅಸ್ಥಿರವಾದ ವ್ಯಕ್ತಿ ಜಗತ್ತಿನ ಎಲ್ಲ ಹಣವನ್ನು ಗೆದ್ದರೂ ಶಾಂತಿಯಿಂದ ಬಾಳಲಾರನು. ಒಳಗಿನಿಂದ ದುರ್ಬಲರಾದರೆ, ಡಿಸಿಪ್ಲಿನ್ ಇಲ್ಲದಿದ್ದರೆ, ಫೋಕಸ್ ಇಲ್ಲದಿದ್ದರೆ ಹಣ ಬರುತ್ತದೆ, ಆದ್ರೆ ಉಳಿಯುವುದಿಲ್ಲ. ದೊಡ್ಡ ಯಶಸ್ಸಿಗೆ ದೊಡ್ಡ ಮಾನಸಿಕ ಬಲ ಬೇಕು. ಸ್ವತಃ ಮೇಲೆ ನಿಯಂತ್ರಣ ಇಲ್ಲದಿದ್ದರೆ ಯಾವ ಸಿಸ್ಟಮ್ ನಿಮ್ಮನ್ನು ಉಳಿಸಲಾರದು. ರಿಯಲ್ ಲೈಫ್ ಟಿಪ್: ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ಸ್ವತಃ ಜೊತೆ ಕಳೆಯಿರಿ. ಮೆಡಿಟೇಷನ್, ಜರ್ನಲಿಂಗ್, ಪುಸ್ತಕ ಓದಿ. ಒಳಗಿನ ಗೊಂದಲವನ್ನು ಶಾಂತಗೊಳಿಸಿ. ಸ್ವತಃ ನಡೆಸಬಲ್ಲವನು ಪೂರ್ತಿ ಜಗತ್ತನ್ನು ನಡೆಸಬಲ್ಲನು. ಸ್ನೇಹಿತರೆ, ನಿಜವಾದ ಯುದ್ಧ ಮೈದಾನದಲ್ಲಲ್ಲ, ಮನಸ್ಸೊಳಗೆ ನಡೆಯುತ್ತದೆ. ಈ ಯುದ್ಧದ ಅತಿದೊಡ್ಡ ಶತ್ರು ಕಳೆದುಕೊಳ್ಳುವ ಭಯ. ಅನೇಕರು ದೊಡ್ಡದನ್ನು ಮಾಡುವುದಿಲ್ಲ, ಯಾಕೆಂದರೆ ಅವರೊಳಗೆ ಪ್ರಶ್ನೆ ಗುಂಗುತ್ತದೆ: ಸೋತ್ರೆ? ಎಲ್ಲವೂ ಹೋದ್ರೆ? ಆದರೆ ಚಾಣಕ್ಯ ಹೇಳ್ತಾರೆ, ಕಳೆದುಕೊಳ್ಳುವ ಭಯವಿಲ್ಲದವನು ಸ್ಪಷ್ಟವಾಗಿ ಯೋಚಿಸ್ತಾನೆ, ದೊಡ್ಡ ನಿರ್ಧಾರ ತೆಗೆದುಕೊಳ್ತಾನೆ ಮತ್ತು ದೊಡ್ಡ ಗೆಲುವು ಪಡೆಯುತ್ತಾನೆ. ಫಲಿತಾಂಶದ ಚಿಂತೆ ಮಾಡುವವನು ನಿರ್ಧಾರದಲ್ಲಿ ನಡುಗುತ್ತಾನೆ, ಧೈರ್ಯ ಕುಂದುತ್ತದೆ ಮತ್ತು ಸೋಲು ಶುರುವಾಗುತ್ತದೆ. ಸತ್ಯ: ರಿಸ್ಕ್ ಜೀವನದ ಭಾಗ. ನೀವು ಬೀಳಬಹುದು, ಸೋಲಬಹುದು, ಒಡೆಯಬಹುದು. ಆದರೆ ಆ ಬೀಳುವಿಕೆಯೇ ನಿಮ್ಮ ದೊಡ್ಡ ಶಕ್ತಿಯಾಗುತ್ತದೆ. ಬೀಳು ಎದ್ದು ನಿಲ್ಲಲು ಕಲಿತವನು ಮೈದಾನದಲ್ಲಿ ಎಂದೂ ಸೋರುವುದಿಲ್ಲ. ಹಣ ಅವನ ಕಡೆಗೆ ಓಡುತ್ತದೆ, ಧೈರ್ಯವಿರುವವನ ಕಡೆಗೆ, ಸ್ವತಃ ಹೇಳಿಕೊಳ್ಳುವವನ ಕಡೆಗೆ. ನಾನು ಸೋಲಿನಿಂದ ಭಯಪಡುವುದಿಲ್ಲ, ಸೋತರೂ ಗೆಲ್ಲಲು ಬಲ್ಲೆ. ನೆನಪಿರಲಿ, ಭಯ ಎಂದು ಧನ ತರುವುದಿಲ್ಲ, ಧೈರ್ಯ ತರುತ್ತದೆ. ಆದ್ದರಿಂದ ಸ್ನೇಹಿತರೆ, ಇದೇ ಚಾಣಕ್ಯನ ಹತ್ತು ತಲೆಕೆಳಗಾದ ಆದರೆ ಶ್ರೀಮಂತಿಕೆ ತರುವ ನಿಯಮಗಳು ಮತ್ತು ಬೋನಸ್ ಫಾರ್ಮುಲಾ. ಯೋಚನೆ ಬದಲಾಯಿಸಿದರೆ ಅದೃಷ್ಟ ತಾನೇ ದಾರಿ ಮಾಡಿಕೊಳ್ಳುತ್ತದೆ. ಈಗ ನಿರ್ಧಾರ ನಿಮ್ಮ ಕೈಯಲ್ಲಿ. ಗುಂಪಿನೊಂದಿಗೆ ನಡೆಯುವಿರಾ ಅಥವಾ ಆ ದಾರಿಯಲ್ಲಿ ಹೊರಡುವಿರಾ? ಅಲ್ಲಿ ಗೆಲುವು ಏಕಾಂಗಿಯ ಕಾಲುಗಳನ್ನು ಚುಂಬಿಸುತ್ತದೆ. ನೆನಪಿರಲಿ, ಶ್ರೀಮಂತ ಆತ ಅಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಇದ್ದವನು. ಶ್ರೀಮಂತ ಆತ ಯೋಚನೆಯಲ್ಲಿ ಧೈರ್ಯವಿರುವವನು, ಆದತ್ತುಗಳಲ್ಲಿ ಡಿಸಿಪ್ಲಿನ್ ಇರುವವನು ಮತ್ತು ಕಣ್ಣುಗಳಲ್ಲಿ ದೊಡ್ಡ ಚಿತ್ರಣವಿರುವವನು. ಈ ಫಾರ್ಮುಲಾಗಳು ನಿಮ್ಮೊಳಗೆ ಏನಾದರೂ ಒಲ್ಲಾಡಿಸಿದ್ದರೆ, ಹೃದಯದ ಗೋಡೆಗೆ ಒದ್ದಿದ್ದರೆ, ಈಗ ನಿಲ್ಲಬೇಡಿ, ಆಕ್ಷನ್ ತೆಗೆದುಕೊಳ್ಳಿ. ಇಂದಲ್ಲವಾದರೆ ಯಾವಾಗ?
ಕಾಮೆಂಟ್ನಲ್ಲಿ ಹೇಳಿ, ಯಾವ ಫಾರ್ಮುಲಾ ನಿಮ್ಮನ್ನು ಅತಿ ಆಳಕ್ಕೆ ಮುಟ್ಟಿತು? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಈ ಲೈಕ್ ಬೇರೊಬ್ಬರಿಗೆ ಈ ಜ್ಞಾನ ತಲುಪಿಸಬಹುದು. ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ರಹಸ್ಯಗಳನ್ನು ಬಿಚ್ಚಿಡಲಿದ್ದೇವೆ. ಅದು ಯೋಚನೆಗೂ ಮೀರಿದ್ದು, ಆದರೆ ಜೀವನ ಬದಲಾಯಿಸಬಹುದಾದ್ದು. ಧನ್ಯವಾದಗಳು. ನಿಮ್ಮ ಸಮಯ ಅಮೂಲ್ಯ. ಈಗ ನೀವು ಅದನ್ನು ಶ್ರೀಮಂತಿಕೆಯನ್ನಾಗಿ ಹೇಗೆ ಮಾಡಬೇಕೆಂದು ತಿಳಿದಿದ್ದೀರಿ.